ಮಕರ ರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದ ಫಲ ಹೇಗಿದೆ ಎನ್ನುವುದಾಗಿ ನೋಡೋಣ. ಸುಖಸ್ಥಾನದ ಗುರು ಅನೇಕ ವ್ಯಸನಾದಿಗಳನ್ನು ಉಂಟು ಮಾಡಿದ್ದ, ಇದು ದುರ್ವ್ಯಸನವೂ ಆಗಿತ್ತು. ಅದರ ಕಾರಣದಿಂದ ಅನೇಕ ಸೋಲನ್ನು ನೀವು ಕಂಡಿದ್ದೀರಿ. ಆದರೆ ಈ ವರ್ಷದಲ್ಲಿ ಪಂಚಮ ಸ್ಥಾನವನ್ನು ಪ್ರವೇಶ ಮಾಡುವಂತಹ ಗುರು ರಾಜಸಮ್ಮಾನಂ ಐಶ್ವರ್ಯಂ ಸ್ವಕರ್ಮ ರತಿಮೀಪ್ಸಿತಂ ಸದಾ ಸಜ್ಜನ ಸಂಸರ್ಗಂ ಪಂಚಮಸ್ಥೋ ಯದಾ ಗುರುಹು. ಯಾವಾಗಲೂ ಕೂಡ ಸಜ್ಜನರ ಸಂಸರ್ಗ ನಿಮಗೆ ಒದಗುತ್ತದೆ, ರಾಜ ಸಮ್ಮಾನ ಉಂಟಾಗುತ್ತದೆ, ಪೂಜ್ಯತೆಯನ್ನು ನೀವು ಕಾಣುತ್ತೀರಿ, ಐಶ್ವರ್ಯ ಪ್ರಾಪ್ತಿ ಇದೆ. ನೀವು ನಿಮ್ಮ ನಿಮ್ಮ ಧರ್ಮಗಳಲ್ಲಿ ಕರ್ಮಗಳಲ್ಲಿ ಆಸಕ್ತಿಯನ್ನು ಹೊಂದಿ ಒಳ್ಳೆಯ ಕಾರ್ಯಗಳನ್ನು ಮಾಡುವಂತಹ ಸುಕಾಲ ಇದಾಗಿದೆ. ಆದರೆ ಸಾಡೇ ಸಾತಿನ ಅನುಭವ ಎಷ್ಟರ ಮಟ್ಟಿಗೆ ನಿಮಗಿದೆ ಅಂದರೆ, ಮತಿಭ್ರಂಶಂ ಮನಃಕ್ಲೇಶಂ ಸರ್ವಕಾರ್ಯ ವಿನಾಶಕೃತ್ ದೇಹಾಲಸ್ಯಂ ಮನಸ್ತಾಪಂ ಸೂರ್ಯಪುತ್ರೇ ದ್ವಿತೀಯಕ್ಕೆ ಅಂತ ಹೇಳಿದರು. ಎಲ್ಲ ವ್ಯವಸ್ಥೆಗಳು ನಿಮ್ಮ ಮುಂದಿದ್ದರೂ ಕೂಡ ದೇಹಾಲಸ್ಯ ಉಂಟಾಗಿ ಜೊತೆಗೆ ಅನೇಕ ಮನಸ್ತಾಪಗಳನ್ನು ಮಾಡುವ ಮನಸ್ಸು ನಿಮಗೆ ಬಂದು ಕೆಲವೊಮ್ಮೆ ಹಾನಿಯನ್ನು ನೀವು ಕಾಣಬಹುದು, ಮತಿಭ್ರಂಶವೂ ಉಂಟಾಗಬಹುದು. ಹಾಗೆ ಇದರಿಂದ ಮನಸ್ಸಿಗೆ ಅನೇಕ ಕ್ಲೇಶ ಉಂಟಾಗುವ ಸಾಧ್ಯತೆ ಇದೆ. ಮೂರರ ರಾಹುವಿನಿಂದ ಧನಹಾನಿ, ಆದರೆ ಸುಖ ಪ್ರಾಪ್ತಿ ಇದೆ. ಇನ್ನು ಒಂಬತ್ತರ ಕೇತುವಿನಿಂದ ಭಾಗ್ಯದಲ್ಲಿ ಅನೇಕ ಹಾನಿಯುಂಟಾಗುವ ಸಾಧ್ಯತೆ. ಆಯವ್ಯಯವನ್ನು ನೋಡಿದರೆ ಐದು ಆದಾಯ ಇದ್ದರೆ ವ್ಯಯ ಎರಡು, ಆದ್ದರಿಂದ ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ ಮಕರ ರಾಶಿಯವರು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯವರು ಆಗಸ್ಟ್ ಮತ್ತು ಜನವರಿ ಈ ತಿಂಗಳುಗಳಲ್ಲಿಯೂ, ಶ್ರವಣ ನಕ್ಷತ್ರ ಮಕರ ರಾಶಿಯವರು ಸೆಪ್ಟೆಂಬರ್ ಮತ್ತು ಜನವರಿ ಈ ತಿಂಗಳುಗಳಲ್ಲಿಯೂ, ಧನಿಷ್ಠಾ ನಕ್ಷತ್ರ ಮಕರ ರಾಶಿಯವರು ಸೆಪ್ಟೆಂಬರ್ ಮತ್ತು ಏಪ್ರಿಲ್ ಈ ತಿಂಗಳುಗಳಲ್ಲಿಯೂ ಎಚ್ಚರಿಕೆಯಿಂದ ಇರಬೇಕಾದ ಕಾಲ. ಈ ಕಾಲದಲ್ಲಿ ದೇಹಪೀಡೆ, ಮನಸ್ತಾಪ ಮತ್ತು ಪಿತೃ ತೊಂದರೆ ಉಂಟಾಗಬಹುದು. ಆದ್ದರಿಂದ ಈ ಮೂರು ವಿಷಯಗಳಲ್ಲಿ ಜಾಗೃತೆಯನ್ನು ಮಾಡಬೇಕಾದಂತಹ ಕಾಲ. ಆದರೆ ಮಕರ ರಾಶಿಯವರು ನಿಮ್ಮ ನಿಮ್ಮ ಜಾತಕಗಳ ಅವಲೋಕನವನ್ನು ಮಾಡಿಕೊಂಡೇ ಈ ಫಲವನ್ನು ಹೊಂದಿಸಿಕೊಂಡು ನೋಡಿಕೊಳ್ಳಬೇಕು. ಯಾಕೆಂದರೆ ದಶಾಭುಕ್ತಿಯಲ್ಲಿ ಶುಭ ಫಲಗಳೇ ಇದ್ದರೆ ನಿಮಗೆ ಈ ಮೇಲೆ ಹೇಳಿದ ಅನೇಕ ಅಶುಭ ಫಲಗಳು ತಟ್ಟೋದಿಲ್ಲ, ಬಾಧಿಸೋದಿಲ್ಲ. ಆದ್ದರಿಂದ ಯಾವುದೇ ಚಿಂತೆಯನ್ನು ಮಾಡಬೇಕಾದ ಅಗತ್ಯ ಇಲ್ಲ. ಶಕ್ತಿದೇವತೆಯಾದಂತಹ ಭದ್ರಕಾಳಿಯ ಆರಾಧನೆ, ಭದ್ರಕಾಳಿ ಸ್ತೋತ್ರ, ಭದ್ರಕಾಳಿಯ ದರ್ಶನ ಇತ್ಯಾದಿಗಳನ್ನೆಲ್ಲ ನೀವು ಮಾಡೋದ್ರಿಂದ ಮಕರ ರಾಶಿಯವರು ಶುಭ ಫಲವನ್ನು ಕಾಣುತ್ತೀರಿ. ಈ ಯುಗಾದಿ ನಿಮಗೆ ಹರ್ಷವನ್ನುಂಟು ಮಾಡಲಿ ಎನ್ನುವುದಾಗಿ ಹಾರೈಸುತ್ತಾ ವಿರಮಿಸುತ್ತಾ ಇದ್ದೇನೆ. ಪ್ರಣಾಮಗಳು.